ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ನಾನು ಶುದ್ಧವಾಗಿ ಮನೇಲೇ ಅರಿಶಿನ ಹೇಗೆ ಮಾಡ್ಕೊಳ್ಳೋದು ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ನಮ್ಮ ಮನೇಲಿ ಉಳಿದ್ಬಿಟ್ಟಿತ್ತು, ಯಾವಾಗೋ ತಂದಿದ್ದು ನಾನು ಮರ್ತೋಗ್ಬಿಟ್ಟಿದ್ದೆ ಇಟ್ಟು. ನಾನು ಹಾಗೆ ಮಿಕ್ಸಿಲೇ ಪುಡಿ ಮಾಡ್ಕೊಳ್ಳೋಣ ಅಂತ ಈ ಮೆಥಡ್ ಬಳಸ್ತಾ ಇದ್ದೀನಿ. ಮಿಕ್ಸಿ ಎಲ್ಲ ಹಾಳಾಗಲ್ಲ ಈ ಥರ ಮೆಥಡ್ ಬಳಸಿದ್ರೆ. ನೋಡಿ, ಫಸ್ಟು ನಾನು ಅರಿಶಿನ ತೊಳ್ಕೊಳ್ತಾ ಇದ್ದೀನಿ, ಯಾಕಂದರೆ ತುಂಬ ದಿನ ಆಗಿತ್ತು ಮತ್ತು ಅಂಗಡೀಲಿ ಇಟ್ಟಿದ್ರೂ ಧೂಳಾಗಿರುತ್ತೆ. ಒಂದೆರಡು ಸರಿ ತೊಳ್ಕೊಂಡು ಮತ್ತು ನೆನೆಸಿ ಇಟ್ಕೊಂಡಿದ್ದೀನಿ. ಒಂದು 2 ಅವರ್ ನೆನೆಸ್ಕೊಬೇಕು. ನಾನು ಫಸ್ಟೇ ಅರ್ಧಂಬರ್ಧ ಒಡೆದ್ಕೊಂಡ್ಬಿಟ್ಟು ಈ ಥರ ಮಾಡ್ಕೊತಾ ಇದ್ದೀನಿ. ಇವಾಗ 2 ಅವರ್ ನೆನೆಸ್ಬಿಟ್ಟು ಒಂದು ಜಾಲರದಲ್ಲಿ ಶೋಧಿಸ್ಕೊಳ್ಳೋಣ. ಒಂದು ನೀರು ಒಂದು ಸ್ವಲ್ಪನೂ ಇಲ್ಲದ ಹಾಗೆ ಡ್ರೈ ಮಾಡ್ಕೊಳ್ಳೋಣ. ಡ್ರೈ ಮಾಡಿಕೊಂಡು ನಾನು ಈಗಲೇ ಇದನ್ನು ಮತ್ತೆ ಇನ್ನೊಂದು ಸರಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ತ್ಯಾವ ಇರೋವಾಗಲೇ ಪುಡಿ ಮಾಡ್ಕೊಂಬಿಟ್ರೆ ಅದು ಮಿಕ್ಸಿನೂ ಹಾಳಾಗಲ್ಲ, ಮತ್ತು ನಮಗೆ ಪುಡಿ ಚೆನ್ನಾಗಿರುತ್ತೆ, ಬೇಗನೂ ಒಣಗುತ್ತೆ. ನೋಡಿ, ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ ನಾನು. ಮುಕ್ಕಾಲು ಭಾಗ ಮಾಡ್ಕೊಂಬಿಟ್ಟಿದ್ದೀನಿ. ಮಿಕ್ಸಿಲಿ ಬೇಗ ಆಗಿಬಿಡುತ್ತೆ ಅದು ನೆಂದಿರೋದಕ್ಕೆ. ಈಗ ಬಿಸಿಲಿಗೆ ಇಡೋಣ ಅಂತ ನಾನು ಸ್ವಲ್ಪ ಹೊತ್ತು ನೆರಳಲ್ಲೇ, ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ಹೊರಗಡೆ ಇಟ್ಬಿಟ್ಟು ಹೋಗ್ತಾಯಿಲ್ಲ ನಾನು. ಯಾಕಂದರೆ ಇಲ್ಲಿ ಸ್ವಲ್ಪ ಬೆಕ್ಕೆಲ್ಲ ಇದೆ, ಓಡಾಡ್ತಾ ಇರುತ್ತೆ ಮತ್ತು ಧೂಳೆಲ್ಲ ಬೀಳುತ್ತೆ ಅಂತ ಮನೇಲೇ ಈ ಥರ ಒಂದು ತಟ್ಟೆಯಲ್ಲಿ ಇಟ್ಟಿದ್ದೀನಿ. ಮತ್ತು ಮಾರನೇ ದಿನ ಭಾನುವಾರ ಆಗಿತ್ತು, ಅದಕ್ಕೆ ಬಿಸಿಲಲ್ಲಿ ಇಟ್ಟಿದ್ದೀನಿ. ಇವಾಗ ಒಂದು ದಿವಸ ಚೆನ್ನಾಗಿ ಈ ಥರ ಒಣಗಿಸಿದ್ದಕ್ಕೆ ನೋಡಿರಿ ಈ ಥರ ಆಯ್ತಿದು. ಈಗ ಇದನ್ನು ಮತ್ತೊಮ್ಮೆ ನಾನು ಪೌಡ್ರ್ ಮಾಡ್ಕೊಬೇಕು. ಇದನ್ನು ಮತ್ತೊಮ್ಮೆ ಮಿಕ್ಸಿಲಿ ಹಾಕಿ ಪೌಡ್ರ್ ಮಾಡಿಕೊಂಡ್ರೆ ನಮಗೆ ಶುದ್ಧವಾಗಿರೋ ಒಂದು ಒಳ್ಳೆಯ ಅರಿಶಿನ ಸಿಗುತ್ತೆ. ಒಂದು 1/4 kg ತಂದು ಮಾಡಿಕೊಂಡ್ರು ನಮಗೆ ಒಂದು 2-3 ತಿಂಗಳು ಬರುತ್ತೆ. ಮನೇಲಿ ಶುದ್ಧವಾಗಿ ಮಾಡ್ಕೊಬೋದು. ಯಾಕಂದರೆ ಇಲ್ಲಾಂದರೆ ನಾವು ಮಿಲ್ಲಿಗೆ ತೊಗೊಂಡೋಗ್ಬೇಕಂದ್ರೆ ತುಂಬ ಕಷ್ಟ, 1/4 kg ಎಲ್ಲ. ನೋಡಿ, ಇವಾಗ ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ ನಾನು. ಎಲ್ಲನೂ ಪುಡಿ ಮಾಡ್ಕೊಂಬರೋಣ. ನನ್ನ ಹತ್ರ ಇರೋ ಅರಿಶಿನ ಎಲ್ಲ ನಾನು ಪುಡಿ ಮಾಡ್ಕೊಂಬರ್ತಾಯಿದ್ದೀನಿ. ಮಿಲ್ಲಿಗೆ ತೊಗೊಂಡೋದ್ರೆ ಅಲ್ಲಿ ಖಾರದ ಮೇಲೇ ಹಾಕ್ಬಿಡ್ತಾರೆ, ಮೆಣಸಿನ್ಕಾಯಿ ಎಲ್ಲ ಬೀಸ್ತಲ್ಲ ಸಾಂಬಾರು ಪುಡಿ, ಅದ್ರ ಮೇಲೇ ಹಾಕ್ಬಿಡ್ತಾರೆ. ದೇವ್ರಿಗೆಲ್ಲ ಆವಾಗ ಹಚ್ಚೋಕ್ಕೆ ಆಗೋದೇ ಇಲ್ಲ ಆ ಖಾರದ ಮೇಲೆ ಹಾಕಿರೋದು. ಹಾಗಾಗಿ ನಾನು ಯಾವಾಗೂ ಒಂದು 1/4 kg ಅಷ್ಟು ತಂದು ಈ ಥರ ಮಾಡ್ಕೊಳ್ತಾ ಇದ್ದೆ. ಈ ಸರಿ ಜಾಸ್ತಿ ಅರಿಶಿನ ಯಾವಾಗೋ ತಂದಿದ್ದು ಉಳಿದ್ಬಿಟ್ಟಿತ್ತಲ್ಲ ಹಾಗೆ, ಹಾಗಾಗಿ ನಾನು ಅದನ್ನೇ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನೋಡಿ, ಪುಡಿ ಮಾಡ್ಕೊಂಡು ಬಂದು ಜರಡೆ ಮಾಡ್ಕೊಳ್ತಾ ಇದ್ದೀನಿ ನಾನು. ಈಗ ನಮಗೆ ಪ್ಯೂರ್ ಶುದ್ಧವಾದ ಅರಿಶಿನ ಸಿಗುತ್ತೆ. ಮತ್ತು ಇದನ್ನೆಲ್ಲ ಹಾಗೆ ನಾವು ನೋಡಿ ಜಲ್ಡೆ ಮಾಡಿದ್ರನ್ನ ನಾವು ಒಂದು ಬಾಕ್ಸಲ್ಲಾಗಲಿ ಇಲ್ಲ ಅಂದರೆ ಒಂದು ಪ್ಲಾಸ್ಟಿಕ್ ಕವರಲ್ಲಾಗಲಿ ಹಾಕಿ ಚೆನ್ನಾಗಿ ಗಾಳಿ ಹೋಗದೆ ಇರೋ ಥರ ಪ್ಯಾಕ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಎಷ್ಟು ದಿವಸ ಆದ್ರೂ ಹಾಳಾಗಲ್ಲ, ಒಂದು 6 ತಿಂಗಳಾದ್ರೂ ಹಾಳಾಗಲ್ಲ. ನಾನು ಬಾಕ್ಸು ಫ್ರಿಜ್ಜಲ್ಲಿ ಜಾಸ್ತಿ ಜಾಗ ಆಗಿಬಿಡುತ್ತೆ ಅಂತ ಕವರಲ್ಲಿ ಮಾಡಿ ಕವರಲ್ಲಿ ಇಡ್ತಾಯಿದ್ದೀನಿ. ಹೊರಗಡೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಒಳಗಡೆ ಇಡ್ತಾಯಿದ್ದೀನಿ. ಇದು ಲಾಸ್ಟಲ್ಲಿ ಮಿಕ್ಕಿರೋ ಅರಿಶಿಣದ್ದದು, ಅದನ್ನು ಯೂಸ್ ಮಾಡ್ಕೊಳ್ಳೋಣ. ಅದನ್ನು ಏನು ಹೊರಗಡೆ ಬಿಸಾಕೋದು ಬೇಡ. ಇವಾಗ ಶುದ್ಧವಾದ ಅರಿಶಿಣ ಇವಾಗ ನಾನು ಒಂದು 1/4 ಕೆಜಿ ಆಗೋಷ್ಟು ಧನಿಯಾ ತೊಗೊಂಡಿದ್ದೀನಿ. ಈ ಧನಿಯಾನ ಚೆನ್ನಾಗಿ ಹುರ್ಕೊಬೇಕು ನಾವು. ಧನಿಯಾ ಪುಡಿ ನಾನು ಮುಗಿದೋಗಿದೆ, ಮತ್ತು ಒಂದು ಸ್ವಲ್ಪ ಎಲ್ಲ ತೊಗೊಂಡೋಗೋಕ್ಕಾಗಲ್ಲ ಮಿಲ್ಗೆ. ಹಾಗಾಗಿ ಇದಕ್ಕೆ ಸ್ವಲ್ಪ ಚಕ್ಕೆ ಹಾಕ್ತಾಯಿದ್ದೀನಿ. ಚಕ್ಕೆ ಮತ್ತು ಏಲಕ್ಕಿ ಕಾಯಿ, ಒಂದು ಐದಾರು ಏಲಕ್ಕಿ ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಲವಂಗನೂ ಹಾಕ್ಕೊಳ್ತಾ ಇದ್ದೀನಿ. ಲವಂಗ ಮತ್ತು ಬೇ ಲೀಫು ಇಷ್ಟನ್ನು ಹಾಕಿ ನಾವು ಸ್ವಲ್ಪ ಚೆನ್ನಾಗಿ ಇದನ್ನು ನಾವು ಧನಿಯಾ ಪುಡಿಗೆ ಯಾವ ಥರ ಹುರಿತೀವೋ ಆ ಥರ ಸಣ್ಣ ಉರಿಲಿ ಹುರ್ಕೊಂಡ್ಬಿಡ್ಬೇಕು. ಹುರ್ಕೊಂಡ್ರೆ ಚೆನ್ನಾಗಿ ಘಮ ಘಮ ಬರುತ್ತೆ. ನಾನು ಇವಾಗೆಲ್ಲ ಇದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಹುರ್ಕೊಳ್ತೀನಿ. ನಾವು ಧನಿಯಾ ಪುಡಿ ಅಂಗಡೀಲಿ ತಂದು ಮಾಡೋದಕ್ಕಿಂತ ಒಂದು 1/4 ಕೆಜಿ ಅಷ್ಟಾದರೂ ಈ ಥರ ಹುರ್ಕೊಂಡು ಮಿಕ್ಸಿಲಿ ಪುಡಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಎಲ್ಲ. ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಬಿಟ್ಟು ಈ ಥರ ಪುಡಿ ಮಾಡ್ಕೊಬೇಕು. ಆವಾಗ ಒಳ್ಳೆ ನಮಗೆ ಧನಿಯಾ ಸಿಗುತ್ತೆ, ಧನಿಯಾ ಪೌಡರ್. ನಾನು ಯಾವಾಗೂ ಇದೇ ಥರ ಮಾಡ್ಕೊಳ್ತೀನಿ. 1/4 ಕೆ ಜಿನೆಲ್ಲ ಎತ್ಕೊಂಡು ಮಿಲ್ಗೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಈ ಥರ ಜಾಸ್ತಿ ಇದ್ದರೆ ಮಾತ್ರ ತೊಗೊಂಡೋಗ್ತೀನಿ, ಸ್ವಲ್ಪ ಇದ್ದಾಗ ಈ ಥರ ಮಾಡ್ಕೋತೀನಿ. ನೋಡಿರಿ, ಅರಿಶಿನ ಕೊನೇಲಿ ಮಿಕ್ಕಿತ್ತಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಬಿಟ್ರೆ ಒಳ್ಳೆ ಕಲರು ಬರುತ್ತೆ, ಚೆನ್ನಾಗೂ ಇರುತ್ತೆ. ನಾವು ಮನೇಲಿ ಮಾಡ್ತಾಯಿರೋ ಅರಿಶಿನ ಅಲ್ವಾ, ಅದಕ್ಕೆ ಚೆನ್ನಾಗಿರುತ್ತೆ. ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಬರ್ತೀನಿ. ಇದು ಮಿಕ್ಸಿಲೇ ಇದು ಚೆನ್ನಾಗಿ ಪುಡಿ ಆಗುತ್ತೆ, ಕಲರು ಚೆನ್ನಾಗಿ ಬಂದಿದೆ ನೋಡಿ. ಇದನ್ನು ನಾವು ಎಲ್ಲನೂ ಇದೇ ಥರ ಮಾಡ್ಕೊಂಡು ಬರೋಣ. ಇರೋ ಮಿಕ್ಕಿರೋದು ಎರಡೇ ಸರಿಗಾಗಿದ್ದು, 1/4 ಕೆಜಿ ಅಂದರೆ ಎರಡು ಸರಿಗಾಗುತ್ತೆ. ಒಂದು ಶುದ್ಧವಾದ ಅರಿಶಿಣ ಪುಡಿ ಮತ್ತು ಒಂದು ಒಳ್ಳೆಯ ಘಮ ಘಮ ಧನಿಯಾ ಪುಡಿ ಮಾಡೋದು ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಮನೇಲಿ ಧನಿಯಾ ಪುಡಿ, ಸಾಂಬಾರು ಪುಡಿ ಎಲ್ಲ ಹೇಗೆ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ನಾನು ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ಹೊಸ ವೀಡಿಯೋದೊಂದಿಗೆ ನಿಮ್ಮ ಮುಂದೆ.